ವಿಧಾನ ಪರಿಷತ್ತಿನ ಕಲಾಪ ಆರಂಭವಾಗುತ್ತಿದ್ದಂತೆ ಪ್ರತಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಆರೋಪಿಸಿದರು. ಅಯೋಧ್ಯೆ - ಮೈಸೂರು ರೈಲು ನಿನ್ನೆ ಹೊಸಪೇಟೆಗೆ ಆಗಮಿಸುತ್ತಿದ್ದ ಸಂದರ್ಭದಲ್ಲಿ ದುಷ್ಕರ್ಮಿಗಳು ರೈಲಿಗೆ ನುಗ್ಗಿ ಬೆಂಕಿ ಹಚ್ಚುವುದಾಗಿ ಬೆದರಿಸಿದ್ದಾರೆ. ರಾಮಭಕ್ತರನ್ನು ಹೆದರಿಸಿದ್ದಾರೆ. ಇಂತಹ ಗಂಭೀರ ಪ್ರಕರಣ ನಡೆದಾಗಲೂ ಸರ್ಕಾರದಿಂದ ಯಾವುದೇ ಹೇಳಿಕೆ ಬಂದಿಲ್ಲ ಎಂದ ಅವರು, ಈ ಹಿಂದೆ ಬಿಕೆ ಹರಿಪ್ರಸಾದ್ ಅವರು ಹೇಳಿದಂತೆ ಮತ್ತೊಂದು ಗೋದ್ರಾ ಆಗುತ್ತದೆ ಎಂಬ ಹೇಳಿಕೆಗೆ ಪ್ರಸ್ತಾಪಿಸಿ ಕಳವಳ ವ್ಯಕ್ತಪಡಿಸಿದರು. ಆರೋಪಿಗಳನ್ನು ಬಂಧಿಸಿ ಬಳಿಕ ಬಿಡುಗಡೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ, ಇದಕ್ಕೆ ಗೃಹ ಸಚಿವರು ಸ್ಪಷ್ಟನೆ ನೀಡಬೇಕು ಎಂದು ಆಗ್ರಹಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಗೃಹ ಸಚಿವ ಡಾ ಜಿ ಪರಮೇಶ್ವರ್, ಪ್ರತಿಪಕ್ಷ ನಾಯಕರು ಯಾವ ನಿಯಮದಡಿ ಚರ್ಚೆ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಏಕಾಏಕಿ ವಿಚಾರ ಪ್ರಸ್ತಾಪಿಸಿದ್ದಕ್ಕೆ ಆಕ್ಷೇಪಿಸಿದರು. ಮಧ್ಯಪ್ರವೇಶಿಸಿದ ಸಭಾಪತಿಗಳು ಈ ವಿಚಾರದ ಬಗ್ಗೆ ಚರ್ಚಿಸಲು ಶೂನ್ಯ ವೇಳೆಯಲ್ಲಿ ಅವಕಾಶ ಕಲ್ಪಿಸಲಾಗುವುದು ಎಂದು ಹೇಳಿ ಬಳಿಕ ಪ್ರಶ್ನೋತ್ತರ ಕಲಾಪವನ್ನು ಕೈಗೊಂಡರು. ಈ ವೇಳೆ ಬಿಜೆಪಿ ಸದಸ್ಯರಾದ ಭಾರತಿ ಶೆಟ್ಟಿ ಬೆಂಗಳೂರಿನಲ್ಲಿ ಮಹಿಳಾ ಶೌಚಾಲಯಗಳ ಅವ್ಯವಸ್ಥೆ ಬಗ್ಗೆ ಗಮನ ಸೆಳೆದರು. ರಾಜಧಾನಿಯಲ್ಲೇ ಶೇಕಡಾ 70ಕ್ಕಿಂತ ಹೆಚ್ಚು ಶೌಚಾಲಯಗಳಲ್ಲಿ ಅಗತ್ಯ ನೀರಿನ ವ್ಯವಸ್ಥೆ ಇಲ್ಲ. ಮಹಿಳೆಯರಿಗೆ ಸಾಕಷ್ಟು ಕಿರಿಕಿರಿ ಆಗುತ್ತಿದೆ. ಅಲ್ಲಿನ ಸಿಬ್ಬಂದಿಯು ಕನ್ನಡ ಮಾತನಾಡುವುದಿಲ್ಲ. ಹಣ ನೀಡದಿದ್ದರೆ ಶೌಚಾಲಯ ಪ್ರವೇಶಿಸಲು ಅವಕಾಶ ನೀಡುವುದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ವನ್ನು ನೋಡಿ ನಾನು ಸ್ವತಃ ಹೋಗಿ ಭೇಟಿ ಕೊಟ್ಟಾಗ ಅನೇಕ ಕಡೆಯಲ್ಲಿ ಲೈಟ್ ಇದ್ರೆ ನೀರಿರಲ್ಲ, ನೀರಿದ್ರೆ ಬಾಗಿಲಿದ್ರೆ ಚಿಲ್ಕ ಇರಲ್ಲ. ಆಮೇಲೆ ಅಲ್ಲಿ ಇರತಕ್ಕಂಥ ಏನು ವಸೂಲಿಗೆ ಕೂತಂತವರೆಲ್ಲ ವಲಸಿಗಳು, ಅವರ ಲ್ಯಾಂಗ್ವೇಜ್.
ಇವಾಗ ಡಿಜಿಟಲ್ ಪೇಮೆಂಟ್ ಬಂದ್ಮೇಲೆ ಪರ್ಸಲ್ ದುಡ್ಡು ಇಟ್ಕೊಳ್ಳೋದು ಕಡಿಮೆ.
ಇದಕ್ಕೆ ಧ್ವನಿಗೂಡಿಸಿದ ತೇಜಸ್ವಿನಿ ಗೌಡ, ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಬಸ್ ನಿಲ್ದಾಣಗಳಲ್ಲಿ ಶೌಚಾಲಯಗಳ ನಿರ್ವಹಣೆ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು.
ಅಲ್ಲಿ ಶಾಸನ ಫ್ರೀ ಅಂತ ಹಾಕಿದ್ದಾರೆ, ಶೌಚಕ್ಕೆ ದುಡ್ಡು ಅಂತ ಹಾಕಿದ್ದಾರೆ. ಭಾರತೀಯ ಅವರು ಹೇಳಿದಾಗೆ ಅಲ್ಲಿ ತುಂಬಾ ಕೆಟ್ಟದಾಗಿ ನಡ್ಕೊಳ್ತಾರೆ. ದುಡ್ಡಿಲ್ಲ ಅಂದ್ರೆ ದುಡ್ಡು ಕೊಡ್ಬೇಕು ಅಂತಿದ್ರು ಇನ್ನೊಬ್ಬರ ಯಾರನ್ನೋ ಸಹಾಯ ತಗೋಬೇಕಾಗತ್ತೆ. ಇದು ಮತ್ತೆ ಅರ್ಧ ರಾತ್ರಿನಲ್ಲೆಲ್ಲ ಬಸ್ ಪ್ರಯಾಣದಲ್ಲಿ ಹೋಗುವಾಗಂತೂ ತುಂಬಾ ಮನಸ್ಸಿಗೆ ಕಿರಿಕಿರಿ ಆಗತ್ತೆ. ಅದರಿಂದ ಇದನ್ನ ಉಚಿತ ಮಾಡೋದು ಒಳ್ಳೇದು. ಮತ್ತೆ ಆ ಏಜೆನ್ಸಿಗಳಿಗೆ ಬೇರೆ ವ್ಯವಸ್ಥೆ ಮಾಡಿದ್ರೆ ಪ್ರಯಾಣಿಕರು ನೆಮ್ಮದಿಯಾಗಿ ಗೌರವದಿಂದ ಪ್ರಯಾಣ ಮಾಡ್ಬೋದು ಅನ್ನೋದು ನನ್ನ ಸಲಹೆ.
ಉಪಮುಖ್ಯಮಂತ್ರಿಗಳು.
ನಾನು ಭಾರತಿ ಶೆಟ್ಟಿ ಅವರಿಗೆ ನಾನು ಅಭಿನಯಿಸ್ತೀನಿ, ಒಳ್ಳೆ ಪ್ರಶ್ನೆ ಹಾಕಿದ್ದಾರೆ.
ಇದಕ್ಕೆ ಉತ್ತರಿಸಿದ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಈ ವಿಚಾರವನ್ನು ಪ್ರಸ್ತಾಪಿಸಿದ್ದಕ್ಕೆ ಭಾರತಿ ಶೆಟ್ಟಿ ಅವರನ್ನು ಅಭಿನಂದಿಸಿದರು.
ನೋಡ್ತಾ ಇದ್ದಾರಲ್ಲ,
ಜನಪ್ರತಿನಿಧಿಗಳು ಸಮಸ್ಯೆ ಇರುವ ಸ್ಥಳಕ್ಕೆ ತೆರಳಿದಾಗ ಅಲ್ಲಿ ಕೆಲಸ ಮಾಡುವವರಿಗೆ ಜವಾಬ್ದಾರಿ ಬರುತ್ತದೆ.
ಆಗ ನಾವು ಹೋದಾಗ ಮಾತ್ರ
ಶೌಚಾಲಯಗಳ ಅವ್ಯವಸ್ಥೆ ಸರಿಪಡಿಸಲು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಇದ್ದಕ್ಕಿದ್ದಾಗೆ ನಿಲ್ಸ್ಬಿಡ್ತೀನಿ ನಾನು ಅಲ್ಲಿ ರೋಡ್ನ ನಿಲ್ಸ್ಬಿಟ್ಟು ಹೋಗಿ ಟಾಯ್ಲೆಟ್ ಹೆಂಗಿದೆ.
ಇದೆ ಅಂತ ನೋಡ್ತೀನಿ ನಾನು. ನನಗೂ ಇದನ್ನೆಲ್ಲ ಈ ಸಣ್ಣ ಸಣ್ಣ ವಿಚಾರ, ಯಾಕೆಂದ್ರೆ ಯಾರು ಜವಾಬ್ದಾರಿ ಇರುವುದಿಲ್ಲ. ಸೊ ಹಂಗೆ ನಮ್ಮ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಇಂಥ ಒಂದು ಕಂಪ್ಲೇಂಟ್ ಮಾಡಿದಾಗ ಮಾತ್ರ ಅವ್ರಿಗೆ ಭಯ ಬರ್ತದೆ. ಇಲ್ಲ ಅಧಿಕಾರಿಗಳಾರು ಮಾಡಬೇಕು, ಇಲ್ಲ ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ವಾರ್ಡ್ ಅವ್ರು ಯಾರು ಕೂಡ ಮಾಡಬೇಕು. ಈಗ ನಾವ್ ಎಷ್ಟೋ ಕಡೆ ಇಂದಿರಾ ಕ್ಯಾಂಟೀನ್ಗೆ ಇದಕ್ಕಿದ್ದಂಗೆ ಹೋಗಿ ಯಾವ ರೀತಿ ಊಟ ಇದೆ ತಿಂಡಿ ಇದೆ ಅಂತ ನೋಡ್ತೀನಿ. ನಾನು ಅಲ್ಲೆಲ್ಲ ಹೋಗಿದ್ದೆ ದಾಸರಳ್ಳಿಲೆ, ಎಲ್ಲ ಮುಚ್ಚಿಬಿಟ್ಟಿದ್ದೆ. ಹಂಗೆ ಪಬ್ಲಿಕ್ ಟಾಯ್ಲೆಟ್ ಅಲ್ಲೂ ಬೇಕಾದಷ್ಟು ಪರಿಸ್ಥಿತಿ.